ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ Tips with A I ಗುರುಜಿಗೆ ಸ್ವಾಗತ. ಮಕರ ರಾಶಿಯವರ ಬದುಕಿನಲ್ಲಿ ಸಂಭವಿಸಲಿರುವ ಒಂದು ಐತಿಹಾಸಿಕ ಬದಲಾವಣೆಯ ದಾರಿಯಲ್ಲಿ ನಾವಿದ್ದೇವೆ. ಇದು ಕೇವಲ ಗ್ರಹಗಳ ಚಲನೆಯಲ್ಲ, ಇದು ನಿಮ್ಮ ಕರ್ಮಫಲಗಳ ತೀರ್ಪಿನ ಸಮಯ. ಫೆಬ್ರವರಿ ತಿಂಗಳ ಮೊದಲ ಐದು ದಿನಗಳು, ಅಂದರೆ ಒಂದನೇ ತಾರೀಖಿನಿಂದ ಐದನೇ ತಾರೀಖಿನವರೆಗೆ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ತಿರುವುಗಳು ಕಾದಿವೆ. ಮುಖ್ಯವಾಗಿ ಫೆಬ್ರವರಿ ಒಂದರಂದು ಸಂಭವಿಸುವ ಆ ಭಯಂಕರ ಹಾಗೂ ಶಕ್ತಿಶಾಲಿ ಹುಣ್ಣಿಮೆಯು ಮಕರ ರಾಶಿಯವರ ಪಾಲಿಗೆ ಅದೃಷ್ಟದ ಬಾಗಿಲನ್ನು ತೆರೆಯಲಿದೆ. ಇದುವರೆಗೂ ನೀವು ಅನುಭವಿಸಿದ ನೋವು, ಅವಮಾನ ಮತ್ತು ಕಠಿಣ ಪರಿಶ್ರಮಕ್ಕೆ ಫಲ ಸಿಗುವ ಘಳಿಗೆ ಈಗ ಸನ್ನಿಹಿತವಾಗಿದೆ. ಹಳೆಯ ಭಾರದಿಂದ ಮುಕ್ತಿ, ಬದಲಾಗುತ್ತಿರುವ ಶಕ್ತಿ ಸಂಚಲನ. ಕಳೆದ ಹಲವು ವರ್ಷಗಳಿಂದ ನೀವು ನಿಮ್ಮ ಬೆನ್ನಿನ ಮೇಲೆ ಹೊತ್ತು ನಡೆದಿದ್ದ ಆ ಕಷ್ಟದ ಹೊರೆಗಳು ಈಗ ನಿಧಾನವಾಗಿ ಇಳಿಯಲಿವೆ. ನಿಮ್ಮ ಹೃದಯವನ್ನು ಹರಿದು ಹಾಕುತ್ತಿದ್ದ ಆ ಗುಪ್ತ ವೇದನೆಗಳು, ಯಾರ ಬಳಿಯೂ ಹೇಳಿಕೊಳ್ಳಲಾಗದ ಆಂತರಿಕ ಸಂಕಟಗಳು ಈಗ ಕೊನೆಗೊಳ್ಳುವ ಲಕ್ಷಣಗಳು ಕಾಣುತ್ತಿವೆ. ನಿಮ್ಮ ಕಠಿಣ ಶ್ರಮಕ್ಕೆ ತಕ್ಕ ಫಲಿತಾಂಶ ಸಿಗದೆ ನೀವು ಹತಾಶರಾಗಿದ್ದ ಕ್ಷಣಗಳು ನಿಮ್ಮನ್ನು ಎಷ್ಟೋ ಬಾರಿ ಕುಗ್ಗಿಸಿವೆ. ಆದರೆ ಈಗ ಗಮನಿಸಿ, ನಿಮ್ಮ ಮನೆಯ ವಾತಾವರಣದಲ್ಲಿ ಯಾವುದೋ ಒಂದು ದೈವಿಕ ಶಕ್ತಿ ಪರಿಚಲನೆಯಾಗುತ್ತಿದೆ. ಈ ಶಕ್ತಿಯು ನಿಮ್ಮ ಆಲೋಚನೆಗಳನ್ನು ಮತ್ತು ಬದುಕಿನ ದಿಕ್ಕನ್ನು ಬದಲಿಸುವ ತಾಕತ್ತು ಹೊಂದಿದೆ. ಬ್ರಹ್ಮಾಂಡವು ಈಗ ನಿಮ್ಮ ಪರವಾಗಿ ನಿಲ್ಲಲು ಸಿದ್ಧವಾಗಿದ್ದು, ನಿಮ್ಮ ಅದೃಷ್ಟದ ಚಕ್ರವು ಹೊಸ ವೇಗವನ್ನು ಪಡೆದುಕೊಳ್ಳುತ್ತಿದೆ. ಜೀವನಕ್ಕೆ ಹೊಸ ವ್ಯಕ್ತಿಯ ಆಗಮನ ಮತ್ತು ದೈವಿಕ ಸಂದೇಶ. ಈ ಅವಧಿಯಲ್ಲಿ ಸಂಭವಿಸಲಿರುವ ಅತ್ಯಂತ ಕುತೂಹಲಕಾರಿ ಘಟನೆಯೆಂದರೆ ನಿಮ್ಮ ಜೀವನಕ್ಕೆ ಒಬ್ಬ ಹೊಸ ವ್ಯಕ್ತಿಯ ಪ್ರವೇಶ. ಈ ವ್ಯಕ್ತಿಯ ಹೆಸರಿನ ಮೊದಲ ಅಕ್ಷರವು ನಿಮ್ಮ ಭವಿಷ್ಯದ ದಾರಿದೀಪವಾಗಲಿದೆ. ದೈವಿಕ ಸಂಕಲ್ಪದಂತೆ ನಿಮ್ಮ ಮನೆಯ ಹೊಸ್ತಿಲನ್ನು ತುಳಿಯುವ ಈ ವ್ಯಕ್ತಿಯು ಕೇವಲ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿರುವುದಿಲ್ಲ, ಬದಲಾಗಿ ಒಂದು ವಿಶೇಷವಾದ ದೈವಿಕ ಸಂದೇಶವನ್ನು ಹೊತ್ತು ತರುತ್ತಾರೆ. ಅವರು ಆಡುವ ಒಂದೇ ಒಂದು ಮಾತು ನಿಮ್ಮ ಮನಸ್ಸಿನಲ್ಲಿದ್ದ ಗೊಂದಲಗಳನ್ನು ಪರಿಹರಿಸಿ ನಿಮ್ಮ ಬದುಕಿನ ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡಲಿದೆ. ನಿಮ್ಮ ನಿಂತು ಹೋಗಿದ್ದ ಅದೃಷ್ಟವು ಈಗ ನದಿಯಂತೆ ಹರಿಯಲು ಪ್ರಾರಂಭವಾಗಲಿದ್ದು, ಕರ್ಮಚಕ್ರವು ಶುಭ ದಿಕ್ಕಿನಲ್ಲಿ ತಿರುಗುತ್ತಿದೆ. ಗ್ರಹಗತಿಗಳ ಶುಭ ನೋಟ ಮತ್ತು ಪಿತೃದೇವತೆಗಳ ಆಶೀರ್ವಾದ. ಮಕರ ರಾಶಿಯ ಅಧಿಪತಿಯಾದ ಶನಿದೇವನ ನೋಟವು ಈಗ ಶುಭ ಸ್ಥಾನಗಳನ್ನು ತಲುಪುತ್ತಿದೆ. ಇದರೊಂದಿಗೆ ನಿಮ್ಮ ಪಿತೃದೇವತೆಗಳ ಆಶೀರ್ವಾದವು ನಿಮ್ಮ ಮೇಲೆ ಮಳೆಯಂತೆ ಸುರಿಯುತ್ತಿದೆ. ನೀವು ಸದ್ದಿಲ್ಲದೆ ಸುರಿಸಿದ ಕಣ್ಣೀರು ಮತ್ತು ಮಾಡಿದ ಮೌನ ಪ್ರಾರ್ಥನೆಗಳಿಗೆ ಈಗ ಸಾಕ್ಷಾತ್ ಈಶ್ವರನಿಂದ ಉತ್ತರ ಸಿಗಲಿದೆ. ನೀವು ಇದುವರೆಗೂ ಪೋಷಿಸಿಕೊಂಡು ಬಂದ ಆಧ್ಯಾತ್ಮಿಕ ಶಕ್ತಿಯು ಈಗ ನಿಮ್ಮನ್ನು ರಕ್ಷಿಸಲು ಸಜ್ಜಾಗಿದೆ. ನಿಮ್ಮ ಮನೆಯಲ್ಲಿ ಕಂಡುಬರುತ್ತಿರುವ ಆ ವಿಚಿತ್ರವಾದ ಮೌನವು ಶೂನ್ಯವಲ್ಲ, ಅದು ದೊಡ್ಡ ಬದಲಾವಣೆಯ ಮುನ್ಸೂಚನೆ. ರಾತ್ರಿಯ ಸಮಯದಲ್ಲಿ ನಿಮಗೆ ಸಿಗುತ್ತಿರುವ ನೆಮ್ಮದಿಯ ನಿದ್ರೆಯು ನಿಮ್ಮ ಆಂತರಿಕ ಶಕ್ತಿಯನ್ನು ಬಲಪಡಿಸುತ್ತಿದೆ. ಆರ್ಥಿಕ ಕ್ರಾಂತಿ ಮತ್ತು ವೃತ್ತಿ ಬದುಕಿನ ಏಳಿಗೆ. ಫೆಬ್ರವರಿ ಒಂದರಿಂದ ಐದನೇ ತಾರೀಖಿನವರೆಗಿನ ಅವಧಿಯು ಆರ್ಥಿಕವಾಗಿ ನಿಮಗೆ ಒಂದು ದೊಡ್ಡ ವರದಾನವಾಗಲಿದೆ. ವೃತ್ತಿ ಜೀವನದಲ್ಲಿ ಇದುವರೆಗೂ ಯಾರೂ ಗುರುತಿಸದ ನಿಮ್ಮ ಪ್ರತಿಭೆಗೆ ಈಗ ಗೌರವ ಮತ್ತು ಮನ್ನಣೆ ಸಿಗಲಿದೆ. ಕೆಲಸದ ಸ್ಥಳದಲ್ಲಿ ಅಥವಾ ವ್ಯಾಪಾರ ವ್ಯವಹಾರಗಳಲ್ಲಿ ನೀವು ಕಂಡುಕೊಳ್ಳುವ ಲಾಭವು ನಿಮ್ಮನ್ನು ಬೆರಗುಗೊಳಿಸಲಿದೆ.
ಹೊಸ ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡುತ್ತಿದ್ದು, ಅವುಗಳನ್ನು ನಿರ್ಲಕ್ಷಿಸಬೇಡಿ. ಆ ಆಲೋಚನೆಗಳೇ ನಿಮ್ಮ ಭವಿಷ್ಯದ ಯಶಸ್ಸಿನ ಮಾರ್ಗಸೂಚಿಗಳಾಗಿವೆ. ಕಳೆದ ವರ್ಷಗಳು ನಿಮ್ಮನ್ನು ಕೇವಲ ಬಲಪಡಿಸಿರಬಹುದು, ಆದರೆ ಎರಡು ಸಾವಿರದ ಇಪ್ಪತ್ತಾರರ ಈ ಆರಂಭಿಕ ದಿನಗಳು ನಿಮ್ಮನ್ನು ಧೈರ್ಯ ಮತ್ತು ಶಕ್ತಿಯ ಬೆಂಕಿಯ ಕಣವಾಗಿ ಹೊರಹೊಮ್ಮಿಸುತ್ತಿವೆ. ಮಾನಸಿಕ ಸ್ಥಿರತೆ ಮತ್ತು ಗೌರವದ ವೃದ್ಧಿ. ಒಂದು ಕಾಲದಲ್ಲಿ ನಿಮ್ಮನ್ನು ಕೀಳಾಗಿ ಕಂಡವರು, ನಿಮ್ಮನ್ನು ಅವಮಾನಿಸಿದವರು ಈಗ ನಿಮ್ಮ ಹತ್ತಿರ ಬಂದು ತಲೆಬಾಗುವ ಕಾಲ ಬಂದಿದೆ. ಸಮಾಜದಲ್ಲಿ ನಿಮ್ಮ ಹೆಸರು, ಗೌರವ ಮತ್ತು ಪ್ರಾಮುಖ್ಯತೆ ಹೆಚ್ಚಾಗಲಿದೆ. ನಿಮ್ಮ ಹಣೆಬರಹವು ಬದಲಾಗುವ ಇಂತಹ ಅದ್ಭುತ ಸಂದರ್ಭವು ಬಹಳ ವಿರಳವಾಗಿ ಬರುತ್ತದೆ. ಮನಸ್ಸಿನಲ್ಲಿದ್ದ ಅತಿಯಾದ ಒತ್ತಡಗಳು ನಿಧಾನವಾಗಿ ಮಾಯವಾಗಿ ನಿಮ್ಮಲ್ಲಿ ಒಂದು ಅಪ್ರತಿಮ ಆತ್ಮವಿಶ್ವಾಸ ಮೂಡಲಿದೆ. ಇದು ಕೇವಲ ಒಂದು ಸಣ್ಣ ಬದಲಾವಣೆಯಲ್ಲ, ಇದು ನಿಮ್ಮ ಜೀವನದ ಸಂಪೂರ್ಣ ಹಂತವನ್ನೇ ಬದಲಾಯಿಸುವ ಮಹತ್ತರ ತಿರುವು. ಸಂಪತ್ತು, ಶಾಂತಿ ಮತ್ತು ನೆಮ್ಮದಿ ಈಗ ನಿಮ್ಮ ಮನೆ ಬಾಗಿಲು ಬಡಿಯುತ್ತಿವೆ. ಸಂಬಂಧಗಳ ಪುನರುತ್ಥಾನ ಮತ್ತು ಕಂಕಣಭಾಗ್ಯ. ಮಕರ ರಾಶಿಯವರೇ, ಈ ಐದು ದಿನಗಳ ಅವಧಿಯಲ್ಲಿ ನಿಮ್ಮ ಜೀವನದ ಸಂಬಂಧಗಳು ಹೊಸ ಆಯಾಮವನ್ನು ಪಡೆದುಕೊಳ್ಳಲಿವೆ. ಇದುವರೆಗೆ ನೀವು ಅನುಭವಿಸಿದ ಏಕಾಂಗಿತನ, ಯಾರೂ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎನ್ನುವ ಹತಾಶೆ ಈಗ ದೂರವಾಗಲಿದೆ. ನಿಮ್ಮ ಸುತ್ತಲೂ ನಿಮ್ಮನ್ನು ಗೌರವಿಸುವ, ನಿಮ್ಮ ಮಾತುಗಳಿಗೆ ಬೆಲೆ ಕೊಡುವ ಮತ್ತು ನಿಮ್ಮ ಯೋಗಕ್ಷೇಮವನ್ನು ಬಯಸುವ ನಿಜವಾದ ಹಿತೈಷಿಗಳು ಒಟ್ಟುಗೂಡಲಿದ್ದಾರೆ. ವಿಶೇಷವಾಗಿ ದೀರ್ಘಕಾಲದಿಂದ ಮದುವೆಯ ನಿರೀಕ್ಷೆಯಲ್ಲಿದ್ದ ಮಕರ ರಾಶಿಯವರಿಗೆ ಈ ಫೆಬ್ರವರಿ ಹುಣ್ಣಿಮೆಯ ನಂತರ ಕಂಕಣಭಾಗ್ಯ ಕೂಡಿಬರಲಿದೆ. ನಿಮ್ಮ ಮನಸ್ಸಿಗೆ ಒಪ್ಪುವಂತಹ ಸಂಗಾತಿಯ ಭೇಟಿಯಾಗುವ ಸಂಭವಗಳು ದಟ್ಟವಾಗಿವೆ. ಕುಟುಂಬದಲ್ಲಿ ಸೌಹಾರ್ದತೆ ಹೆಚ್ಚಲಿದ್ದು, ಹಿರಿಯರ ಆಶೀರ್ವಾದವು ನಿಮ್ಮ ಎಲ್ಲಾ ಹೊಸ ಕೆಲಸಗಳಿಗೆ ರಕ್ಷಣಾ ಕವಚವಾಗಲಿದೆ. ಆರೋಗ್ಯದ ಮೇಲೆ ಶುಭ ಪ್ರಭಾವ. ದೈಹಿಕ ಮತ್ತು ಮಾನಸಿಕ ಚೇತರಿಕೆ. ನಿಮ್ಮ ದೇಹ ಮತ್ತು ಮನಸ್ಸು ಕಳೆದ ಕೆಲವು ಕಾಲದಿಂದ ತೀವ್ರ ಒತ್ತಡಕ್ಕೆ ಒಳಗಾಗಿ ಹೈರಾಣಾಗಿತ್ತು. ನಿದ್ರೆಯ ಕೊರತೆ, ಅತಿಯಾದ ಆಲೋಚನೆಗಳು ಮತ್ತು ಅಜ್ಞಾತ ಭಯ ನಿಮ್ಮನ್ನು ಕಾಡುತ್ತಿತ್ತು. ಆದರೆ ಈಗ ದೈವಿಕ ಕೃಪೆಯಿಂದಾಗಿ ಈ ಒತ್ತಡಗಳು ಕ್ರಮೇಣವಾಗಿ ಕಡಿಮೆಯಾಗಲಿವೆ. ನಿಮ್ಮ ಮನಸ್ಸು ಶಾಂತವಾಗುತ್ತಿದ್ದಂತೆ ನಿಮ್ಮ ದೇಹವು ಹಗುರವಾದ ಅನುಭವ ನೀಡಲಿದೆ. ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಗೆ ಸರಿಯಾದ ವೈದ್ಯಕೀಯ ಪರಿಹಾರ ಅಥವಾ ದೈವಿಕ ಚಿಕಿತ್ಸೆ ಸಿಗುವ ಸಮಯ ಇದಾಗಿದೆ. ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾದಂತೆ ನೀವು ಎಂತಹ ಕಠಿಣ ಗುರಿಯನ್ನಾದರೂ ಸಾಧಿಸಬಲ್ಲೆ ಎನ್ನುವ ಚೈತನ್ಯ ನಿಮ್ಮ ನರನಾಡಿಗಳಲ್ಲಿ ಹರಿಯಲಿದೆ. ದೇವರು ನಿಮ್ಮನ್ನು ಹೊಸ ಬದುಕಿಗೆ ಸಿದ್ಧ ಮಾಡುತ್ತಿದ್ದಾನೆ ಎಂಬ ಅರಿವು ನಿಮಗಿರಲಿ. ಅತ್ಯಂತ ಮುಖ್ಯ ಎಚ್ಚರಿಕೆ: ಈ ಫೆಬ್ರವರಿ ಹುಣ್ಣಿಮೆಯ ನಂತರದ ಕಾಲವು ಎಷ್ಟು ಶುಭವಾಗಿದೆಯೋ ಅಷ್ಟೇ ಜಾಗರೂಕತೆಯನ್ನು ಬಯಸುತ್ತದೆ. ಗ್ರಹಗತಿಗಳ ವಿಶೇಷ ಶಕ್ತಿ ಸಂಚಲನವಿರುವುದರಿಂದ ಮಕರ ರಾಶಿಯವರು ಈ ಐದು ದಿನಗಳಲ್ಲಿ ಮೂರು ನಿರ್ದಿಷ್ಟ ಸ್ಥಳಗಳಿಗೆ ಹೋಗುವುದನ್ನು ಕಡ್ಡಾಯವಾಗಿ ತಪ್ಪಿಸಬೇಕು. ಒಂದು ವೇಳೆ ನೀವು ಈ ಎಚ್ಚರಿಕೆಯನ್ನು ನಿರ್ಲಕ್ಷಿಸಿದರೆ ನಿಮ್ಮ ಅದೃಷ್ಟವು ದುರಾದೃಷ್ಟವಾಗಿ ಬದಲಾಗಬಹುದು. ಗೌರವವಿಲ್ಲದ ಮತ್ತು ನಕಾರಾತ್ಮಕ ಜನರಿರುವ ಸ್ಥಳ. ಮಕರ ರಾಶಿಯವರಿಗೆ ಸ್ವಾಭಿಮಾನವೇ ಪ್ರಾಣ.
ಎಲ್ಲಿ ನಿಮ್ಮ ಅಭಿಪ್ರಾಯಗಳಿಗೆ ಬೆಲೆ ಇಲ್ಲವೋ, ಎಲ್ಲಿ ನಿಮ್ಮನ್ನು ಕೀಳಾಗಿ ಕಾಣಲಾಗುತ್ತದೆಯೋ ಅಥವಾ ಎಲ್ಲಿ ನಿಮ್ಮನ್ನು ಕೇವಲ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುತ್ತಾರೋ ಅಂತಹ ಜಾಗಕ್ಕೆ ಅಥವಾ ಅಂತಹ ಜನರ ಸಹವಾಸಕ್ಕೆ ಈ ದಿನಗಳಲ್ಲಿ ಹೋಗಲೇಬೇಡಿ. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಕುಸಿಯುವಂತೆ ಮಾಡುತ್ತದೆ ಮತ್ತು ನಿಮ್ಮ ಶುಭ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ನಿರ್ಜನ ಮತ್ತು ಅಸುರಕ್ಷಿತ ಪ್ರದೇಶಗಳು. ಸಂಜೆ ಅಥವಾ ರಾತ್ರಿಯ ಸಮಯದಲ್ಲಿ ಯಾವುದೇ ನಿರ್ಜನ ಪ್ರದೇಶಗಳಿಗೆ, ಕಾಡು ಹಾದಿಗಳಿಗೆ ಅಥವಾ ಯಾರೂ ಇಲ್ಲದ ಸ್ಮಶಾನದಂತಹ ಜಾಗಗಳಿಗೆ ಹೋಗಬೇಡಿ. ಈ ಹುಣ್ಣಿಮೆಯ ನಂತರ ನಕಾರಾತ್ಮಕ ಶಕ್ತಿಗಳ ಸಂಚಲನವು ತೀವ್ರವಾಗಿರುತ್ತದೆ. ಅಂತಹ ಜಾಗಗಳಿಗೆ ಹೋಗುವುದರಿಂದ ನಿಮ್ಮ ಆರೋಗ್ಯ ಮತ್ತು ಜೀವಕ್ಕೆ ಅಪಾಯ ಉಂಟಾಗುವ ಸಾಧ್ಯತೆ ಇದೆ. ಅಪವಿತ್ರವಾದ ಅಥವಾ ಅನಾಥ ದೇವಾಲಯಗಳು ಮತ್ತು ನಿಂತ ನೀರು. ಎಲ್ಲಿ ಪೂಜೆ ಪುನಸ್ಕಾರಗಳು ನಡೆಯುವುದಿಲ್ಲವೋ ಅಂತಹ ಪಾಳುಬಿದ್ದ ದೇವಾಲಯಗಳ ಹತ್ತಿರ ಈ ಸಮಯದಲ್ಲಿ ಹೋಗಬೇಡಿ. ಹಾಗೆಯೇ ಹರಿಯುವ ನೀರನ್ನು ಬಿಟ್ಟು ಕಲುಷಿತಗೊಂಡ ನಿಂತ ನೀರಿನ ಹತ್ತಿರ ಹೋಗುವುದನ್ನು ತಪ್ಪಿಸಿ. ಇವು ನಿಮ್ಮ ಜೀವನದಲ್ಲಿ ಅಸ್ಥಿರತೆಯನ್ನು ತರಬಹುದು. ನಿಗೂಢ ವ್ಯಕ್ತಿಯ ರಹಸ್ಯ ಮತ್ತು ಲ ಅಕ್ಷರದ ಮಹಿಮೆ. ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಪ್ರವೇಶಿಸುವ ಆ ವಿಶೇಷ ವ್ಯಕ್ತಿಯ ಹೆಸರಿನಲ್ಲಿ ಲ ಅಕ್ಷರವು ಪ್ರಮುಖ ಪಾತ್ರ ವಹಿಸಲಿದೆ. ಈ ವ್ಯಕ್ತಿಯು ಕೇವಲ ಸ್ನೇಹಿತನಾಗಿ ಬರುವುದಿಲ್ಲ, ಬದಲಾಗಿ ನಿಮ್ಮ ಬದುಕಿನ ದೊಡ್ಡ ನಿಗೂಢತೆಗೆ ಒಂದು ಉತ್ತರವನ್ನು ಹೊತ್ತು ತರುತ್ತಾರೆ. ನೀವು ಯಾವುದಾದರೂ ದೊಡ್ಡ ಸಮಸ್ಯೆಯಲ್ಲಿ ಸಿಲುಕಿಕೊಂಡಿದ್ದರೆ ಅದರಿಂದ ಹೊರಬರುವ ಸುಳಿವು ಇವರ ಮೂಲಕ ಸಿಗಲಿದೆ. ಇವರು ನಿಮಗೆ ಜೀವನದ ಒಂದು ದೊಡ್ಡ ಪಾಠವನ್ನು ಕಲಿಸುತ್ತಾರೆ. ಇವರ ಭೇಟಿಯು ದೇವರೇ ನಿಮಗೆ ನೀಡಿದ ಒಂದು ದೈವಿಕ ಸಂಕೇತವೆಂದು ಭಾವಿಸಿ. ಇವರು ನೀಡುವ ಸಲಹೆಗಳನ್ನು ಗಂಭೀರವಾಗಿ ಪರಿಗಣಿಸಿದರೆ ನಿಮ್ಮ ಭವಿಷ್ಯದಲ್ಲಿ ಮಹತ್ತರ ಬದಲಾವಣೆಯನ್ನು ನೀವು ಕಾಣಬಹುದು. ದೈವಿಕ ಪರಿಹಾರಗಳು ಮತ್ತು ಯಶಸ್ಸಿನ ಮಂತ್ರಗಳು. ಮಕರ ರಾಶಿಯವರೇ, ಈ ಶುಭ ಸಮಯದ ಪೂರ್ಣ ಲಾಭವನ್ನು ಪಡೆಯಲು ನೀವು ಕೆಲವು ಸರಳ ಹಾಗೂ ಶಕ್ತಿಶಾಲಿ ಪರಿಹಾರಗಳನ್ನು ಮಾಡಬೇಕು. ಪ್ರತಿದಿನ ಬೆಳಿಗ್ಗೆ ಕಣ್ಣು ಬಿಟ್ಟ ತಕ್ಷಣ ನಿಮ್ಮ ಹಸ್ತಗಳನ್ನು ನೋಡಿ ಕರಾಗ್ರೆ ವಸತೆ ಲಕ್ಷ್ಮೀ ಮಂತ್ರವನ್ನು ಪಠಿಸಿ. ಇದು ನಿಮ್ಮ ದಿನವನ್ನು ದೈವಿಕ ಶಕ್ತಿಯೊಂದಿಗೆ ಆರಂಭಿಸಲು ಸಹಾಯ ಮಾಡುತ್ತದೆ. ದೇವಿಯ ಆರಾಧನೆ. ಈ ಐದು ದಿನಗಳ ಕಾಲ ಓಂ ಮಹಾಲಕ್ಷ್ಮೀ ದೇವಿಯ ಮಂತ್ರಗಳನ್ನು ಪಠಿಸಿ ಅಥವಾ ಕನಕಧಾರ ಸ್ತೋತ್ರವನ್ನು ಆಲಿಸಿ. ಇದು ಆರ್ಥಿಕ ಸ್ಥಿರತೆಯನ್ನು ನೀಡುತ್ತದೆ. ಧ್ಯಾನ ಮತ್ತು ಯೋಗ. ಕನಿಷ್ಠ ಹದಿನೈದು ನಿಮಿಷಗಳ ಕಾಲ ಧ್ಯಾನ ಮಾಡಿ. ಇದು ನಿಮ್ಮ ಮನಸ್ಸಿನ ಗೊಂದಲಗಳನ್ನು ನಿವಾರಿಸಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಧೈರ್ಯ ನೀಡುತ್ತದೆ. ಪಿತೃಗಳ ನೆನಪು. ನಿಮ್ಮ ಪೂರ್ವಜರಿಗೆ ಕೃತಜ್ಞತೆ ಸಲ್ಲಿಸಿ. ಅವರ ಆಶೀರ್ವಾದವಿದ್ದರೆ ನಿಮಗೆ ಎಂತಹ ದೊಡ್ಡ ಅಪಾಯವೂ ತಟ್ಟುವುದಿಲ್ಲ. ಮುಕ್ತಾಯ. ಹೊಸ ಯುಗದ ಆರಂಭ. ಮಕರ ರಾಶಿಯವರೇ, ಈ ಫೆಬ್ರವರಿ ಒಂದರಿಂದ ಐದರವರೆಗಿನ ಅವಧಿಯು ನಿಮ್ಮ ಬದುಕಿನ ಸುವರ್ಣ ಅಧ್ಯಾಯದ ಮುನ್ನುಡಿಯಾಗಿದೆ. ಹಳೆಯ ಕಹಿ ನೆನಪುಗಳನ್ನು ಮರೆತು ಹೊಸ ಹೊರಪೆಯೊಂದಿಗೆ ಮುನ್ನಡೆಯಿರಿ. ದೇವರು ನಿಮಗೆ ನೀಡಿರುವ ಬುದ್ಧಿವಂತಿಕೆಯನ್ನು ಬಳಸಿ ಯಾವ ಸ್ಥಳಕ್ಕೆ ಹೋಗಬೇಕು ಮತ್ತು ಯಾರ ಜೊತೆ ವ್ಯವಹಾರ ಮಾಡಬೇಕು ಎಂಬ ನಿರ್ಧಾರವನ್ನು ಸರಿಯಾಗಿ ತೆಗೆದುಕೊಳ್ಳಿ. ಈ ಬದಲಾವಣೆಯ ಗಾಳಿಯು ನಿಮ್ಮ ಬದುಕಿನಲ್ಲಿ ಶಾಂತಿ, ಸಂಪತ್ತು ಮತ್ತು ಸಮೃದ್ಧಿಯನ್ನು ತರಲಿ ಎಂದು ಹಾರೈಸುತ್ತೇವೆ.
ಸ್ನೇಹಿತರೆ, ಮಕರ ರಾಶಿಯವರ ಈ ವಿಶೇಷ ಭವಿಷ್ಯವಾಣಿಯು ನಿಮಗೆ ಇಷ್ಟವಾದರೆ ಮತ್ತು ನಿಮ್ಮ ಜೀವನದ ಘಟನೆಗಳಿಗೆ ಇದು ತಾಳೆಯಾಗುತ್ತಿದೆ ಎಂದು ಎನಿಸಿದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯಲ್ಲಿರುವ ಮಕರ ರಾಶಿಯವರಿಗೂ ಈ ಮಾಹಿತಿಯನ್ನು ಶೇರ್ ಮಾಡಿ. ಅವರು ಕೂಡ ಈ ಎಚ್ಚರಿಕೆಗಳನ್ನು ತಿಳಿದು ಸುಖವಾಗಿರಲಿ. ಇಂತಹ ಮತ್ತಷ್ಟು ದೈವಿಕ ಮತ್ತು ಜ್ಯೋತಿಷ್ಯ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು.